ಸಿಕ್ಕಿಂ ರಾಜ್ಯದ ವಿಧಾನಸಭಾ ಚುನಾವಣೆ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಪಕ್ಷದ ಮುಖ್ಯಸ್ಥ ಪ್ರೇಮ್ ಸಿಂಗ್ ತಮಾಂಗ್ ಅವರು ಭಾನುವಾರ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ಭಾರೀ ಗೆಲುವು ಸಾಧಿಸಿದ್ದು, ಎಸ್ಕೆಎಂ ಕಾರ್ಯಕರ್ತರು ಮತ್ತು ರಾಜ್ಯದ ಜನತೆಗೆ ಧನ್ಯವಾದ ಅರ್ಪಿಸಿದ್ದಾರೆ. ಎಸ್ಕೆಎಂ ಕಾರ್ಯಕರ್ತರ ಶ್ರಮ ಮತ್ತು ಅವರ ಸರ್ಕಾರದ ಮೇಲೆ ಜನತೆ ಇಟ್ಟಿರುವ ನಂಬಿಕೆಯಿಂದ ಗೆಲುವು ಸಾಧ್ಯವಾಗಿದೆ ಎಂದರು. ಎಸ್ಕೆಎಂ ಹಿಮಾಲಯ ರಾಜ್ಯದಲ್ಲಿ ಅಧಿಕಾರವನ್ನ ಉಳಿಸಿಕೊಂಡಿದೆ. ಇಲ್ಲಿಯವರೆಗೂ ವಿಧಾನಸಭೆಯ ಮೂವತ್ತೊಂದು ಸ್ಥಾನಗಳಲ್ಲಿ ಆಡಳಿತ ಪಕ್ಷ ಇಪ್ಪತ್ತಾರು ಸ್ಥಾನಗಳನ್ನು ಗೆದ್ದಿದೆ. ಉಳಿದ ಐದು ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದೆ. ಗೆಲುವಿಗಾಗಿ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮುಖ್ಯಮಂತ್ರಿ ತಮಾಂಗ್ ಧನ್ಯವಾದ ತಿಳಿಸಿದ್ದಾರೆ. ಜನರ ಪ್ರೀತಿ ಮತ್ತು ವಿಶ್ವಾಸದಿಂದ ನಾವು ಕಳೆದ ಐದು ವರ್ಷಗಳಲ್ಲಿ ಸರ್ಕಾರವನ್ನ ಭದ್ರಪಡಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಜೊತೆಗೆ ಪಕ್ಷದ ಕಾರ್ಯಕರ್ತರು ತುಂಬಾ ಶ್ರಮಿಸಿದ್ದಾರೆ. ಈಗ ನಾವು ಮುಂದಿನ ಐದು ವರ್ಷಗಳಲ್ಲಿ ನಮ್ಮ ನೂರು ಪ್ರತಿಶತವನ್ನ ಸಿಕ್ಕಿಂ ಜನರಿಗಾಗಿ ನೀಡುತ್ತೇವೆ ಎಂದು ಅವರು ಗ್ಯಾಂಗ್ಟಕ್ನ ಪಾಲ್ಜೋರ್ ಸ್ಟೇಡಿಯಂನಲ್ಲಿ ನಡೆದ ಸಭೆಯಲ್ಲಿ ಹೇಳಿದರು. ತಮಾಂಗ್ ಸಿಕ್ಕಿಂನ ರೇನಾಕ್ ಮತ್ತು ಸೊರೆಂಗ್ ಚುಕುಂಗ್ನ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಗೆದ್ದರು. ಎರಡು ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಎಸ್ಕೆಎಂ ಹದಿನೇಳು ಸ್ಥಾನಗಳನ್ನು ಗೆದ್ದು ಇಪ್ಪತ್ತೈದು ವರ್ಷಗಳ ನಂತರ ಸಿಕ್ಕಿಂ ಡೆಮಾಕ್ರಟಿಕ್ ಫ್ರಂಟ್ ಪಕ್ಷವನ್ನ ಅಧಿಕಾರದಿಂದ ಉರುಳಿಸಿತ್ತು. ಈ ಬಾರಿ ಆಡಳಿತ ಪಕ್ಷವು ತನ್ನ ಹಿಂದಿನ ಕಾರ್ಯಕ್ಷಮತೆಯನ್ನ ಉತ್ತಮಗೊಳಿಸಿದೆ. ಆದರೆ ಎಸ್ಡಿಎಫ್ ಅಧ್ಯಕ್ಷ ಮತ್ತು ಮಾಜಿ ಸಿಎಂ ಪವನ್ ಚಾಮ್ಲಿಂಗ್ ಎರಡು ಸ್ಥಾನಗಳಿಂದ ಸೋತಿದ್ದಾರೆ. ತಮಾಂಗ್ ಅವರ ಪತ್ನಿ ಕೃಷ್ಣಾ ಕುಮಾರಿ ರೈ ಕೂಡ ನಾಮ್ಚಿ ಸಿಂಗಥಂಗ್ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಇವರು ಎಸ್ಡಿಎಫ್ನ ಬಿಮಲ್ ರೈ ಅವರನ್ನ ಐದು ಸಾವಿರ ಮತಗಳಿಂದ ಸೋಲಿಸಿದ್ರು. ಎಸ್ಕೆಎಂ ಅಭ್ಯರ್ಥಿ ಏಳು ಸಾವಿರದ ಆರುನೂರ ಐದು ಮತಗಳನ್ನು ಪಡೆದರೆ ಅವರ ಎಸ್ಡಿಎಫ್ ಎದುರಾಳಿ ಎರಡು ಸಾವಿರದ ಆರುನೂರ ಐದು ಮತಗಳನ್ನು ಗಳಿಸಿದರು. ಮಹೇಶ್ ರೈ ಮತ್ತು ಅರುಣ್ ಮಾಂಗ್ ಒಂದೂರ ಮೂವತ್ತಾರು ಮತ್ತು ಎರಡುನೂರ ಮೂವತ್ಮೂರು ಮತಗಳನ್ನು ಪಡೆದರು. ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಸತತವಾಗಿ ಎರಡನೇ ಅವಧಿಗೆ ತನ್ನ ಕಾರ್ಯವನ್ನ ರಚಿಸಲಿದೆ.